ವೇದಿಕೆ ಮೇಲೆ ಇರ್ತಕ್ಕಂಥವ್ರಿಗೆಲ್ರಿಗೂ ಕೂಡ ಹೃತ್ಪೂರ್ವಕವಾದಂಥ ಅಭೂತಪೂರ್ವದಂಥ ವಂದನೆಗಳನ್ನು, ಜೈ ಭೀಮ್ಗಳನ್ನು ಹೇಳ್ತಾ ಎರಡು ಮಾತುಗಳನ್ನ ಮಾತಾಡೋದಕ್ಕೆ ಇಷ್ಟಪಟ್ಟಿದ್ದೇನೆ. ಸ್ವಾಮೀಜಿ, ನಿಮ್ಮ ಮಾತು ಕೇಳ್ತಾ ಇದ್ದೀವಿ ಅಂತ ಜೋರಾದ ಚಪ್ಪಾಳೆ ತಟ್ಟಿದ್ರೆ ಎರಡು ಮಾತುಗಳನ್ನ ವಿನಿಮಯ ಮಾಡ್ಕೊಳ್ತೇನೆ. ತುಂಬ ಸಂತೋಷ. ಇದು ಛಲವಾದಿ ನಾರಾಯಣ ಸ್ವಾಮಿ ಜೊತೆಗೆ ಛಲವಾದಿ ಗುರುಪೀಠದ ಸ್ವಾಮಿಗೂ ಕೂಡ ಒಂದು ಸ್ವಲ್ಪ ಸ್ಫೂರ್ತಿಯಾಗಲಿ ಅಂಥೇಳಿ ಜೋರಾದ ಚಪ್ಪಾಳೆಯನ್ನು ನಾನು ನಿರೀಕ್ಷಿಸ್ತಾ ಇದ್ದೀನಿ. ತುಂಬ ಸಂತೋಷ. ನಿಮ್ಮ ಚಪ್ಪಾಳೆ ನನಗೆ ಭಾಳಷ್ಟು ಸ್ಫೂರ್ತಿಯನ್ನು ತಂದಿದೆ. ನಾಳೆ ಇಷ್ಟೊತ್ತಿನ ತನಕ ಮಾತಾಡಿದ್ರೂ ನನಗೆ ಆಯಾಸ ಆಗೋದಿಲ್ಲ. ಆದರೆ ಅಲ್ಲಿ ತನಕಲೂ ನಾನು ಮಾತಾಡೋದಿಲ್ಲ. ಕೆಲವೇ ಕೆಲವು ಮಾತುಗಳನ್ನ ನಾನು ನಿಮ್ಮ ಜೊತೆಗೆ ಮಾತಾಡ್ತೇನೆ. ನಮ್ಮ ಛಲವಾದಿ ನಾರಾಯಣ ಸ್ವಾಮಿಯವರು ಹೇಗೆ ಈ ಸ್ಥಾನಕ್ಕೆ ಬಂದರು ಅನ್ನೋಂಥ ಮಾತನ್ನು ಹೇಳಿದ್ದಾರೆ. ಅದಕ್ಕೆ ಏನು ಮುಖ್ಯವಾದ ಕಾರಣ ಅಂತಕ್ಕಂಥದ್ದನ್ನು ಕೂಡ ಅವರು ಹೇಳಿದ್ದಾರೆ. ಹಾಗೆ ಈ ವೇದಿಕೆಯಿಂದ ಸಾಕಷ್ಟು ಒಳ್ಳೊಳ್ಳೆ ವಿಚಾರಗಳನ್ನ ನಮ್ಮ ಸಂತೋಷ್ ಜಿಯವರಿಂದ ಹಿಡಿದು ಪ್ರತಿಯೊಬ್ಬರು ಕೂಡ, ನಮ್ಮ ರಾಜ್ಯಾಧ್ಯಕ್ಷರು ವಿಜಯೇಂದ್ರ ಅವರಿಂದ ಹಿಡಿದು ನಮ್ಮ ಪರಮ ಪೂಜ್ಯರು ಸಿದ್ದರಾಮ ಶರಣರು ಮತ್ತು ಜ್ಞಾನಪ್ರಕಾಶ್ ಸ್ವಾಮೀಜಿಗಳು ಭಾಳಷ್ಟು ವಿಚಾರಗಳನ್ನು ಇಲ್ಲಿಂದ ಹೇಳಿದ್ದಾರೆ. ಯಾರು ಸಾತ್ವಿಕತೆಯನ್ನು, ಯಾರು ನಿಸ್ವಾರ್ಥವನ್ನು, ಯಾರು ಪ್ರಾಮಾಣಿಕತೆಯನ್ನು ಅಳವಡಿಸ್ಕೊಳ್ತಾರೆ, ಅವರು ಛಲವಾದಿ ನಾರಾಯಣ ಸ್ವಾಮಿಯವ್ರ ಥರ ಗುಡಿಯನ್ನು, ಗರ್ಭಗುಡಿಯನ್ನು ಪ್ರವೇಶಿಸ್ತಾರೆ ಅನ್ನೋಂಥ ಮಾತನ್ನು ನಾನು ಇವತ್ತು ಈ ವೇದಿಕೆಯಿಂದ ಡಿಕ್ಲೇರ್ ಮಾಡೋದಕ್ಕೆ ಇಷ್ಟಪಡ್ತೇನೆ. ನೀವು ಎಷ್ಟು ರೂಪಾಯಿ ಬಾಂಡ್ ಪೇಪರ್ ತಂದರೂ ಕೂಡ ನಾನು ಬರ್ಕೊಡೋಕ್ಕೆ ತಯಾರಿದ್ದೇನೆ. ಇದಕ್ಕೆ ಸಂತೋಷ್ ಜಿ ಅವರು ಸಾಕ್ಷಿ. ನೀವು ಭಾಳಷ್ಟು ಜನನ ನೋಡಿ, ಪರಿಶಿಷ್ಟರು ಅಂದರೆ ಅವ್ರು ಹೇಗಿರ್ತಾರೆ, ಈ ಮೂರು ಗುಣಗಳು ಅವರಿಂದ ಔಟ್ ಆಫ್ ಆರ್ಡ್ರಲ್ಲಿ ಇರ್ತವೆ. ಈ ಮೊಬೈಲ್ ಇರುತ್ತಲ್ಲ, ನಿಮ್ಮ ಕರೆಯನ್ನು ಮಾಡಿದಂಥ ಚಂದಾದಾರರು ವ್ಯಾಪ್ತಿ ಪ್ರದೇಶದ ಹೊರಗಿದ್ದಾರೆ ಅಂಥೇಳಿ. ಹಾಗೆ ನಾನು ಮೈಚ ಜಯದೇವ್ ಅವರನ್ನು ಕೂಡ ನಾನು ಭಾಳ ಹತ್ತಿರದಿಂದ ನೋಡಿದ್ದೇನೆ. ನಾವು ಕಾವಿ ಬಟ್ಟೆಯವರು ಹಾಕ್ಕೊಂಡಾಗ ನಾವು ಅವರು ನಮ್ಮನ್ನು ಕರೆದು ನೋಡಿದಂಥ ದೃಷ್ಟಿಯಲ್ಲಿ ಅವರು ಕಾವಿ ಬಟ್ಟೆಯವರ ಎದುರಿಗೆ ನೆಲದ ಮೇಲೆ ಕೂತಿದ್ರು, ಚೇರ್ ಮೇಲೂ ಕೂಡ ನೋಡಿರಲಿಲ್ಲ, ಅವ್ರನ್ನ ಕೂತ್ಕೊಳ್ಳೋಕ್ಕೆ ಒಪ್ಪಲಿಲ್ಲ. ಅದಕ್ಕೆ ನಮ್ಮ ಪಟಾಪಟ್ ಶ್ರೀನಿವಾಸ್ ಅವರು ಸಾಕ್ಷಿ ಇದ್ದಾರೆ. ಆವಾಗ ನನ್ನನ್ನು ಕರೆದಿದ್ರು. ಆಗ ನಾನು ಮಾತಾಡಿಸಿದಾಗ ಒಂದು ಮಗುವಿನ ಥರ ನಮ್ಮ ಎದುರಿಗೆ ಅವರು ಮಾತಾಡ್ತಾ ಇದ್ರು. ಇವರು ಇಷ್ಟೊಂದು ಸಾತ್ವಿಕತೆ ಇದ್ದಾರಲ್ಲ, ಇವರು ಎಷ್ಟರ ಮಟ್ಟಿಗೆ ಇದ್ದಾರೆ ಅನ್ನುವಂಥದ್ದನ್ನು ನಾನು ಕಲ್ಪನೆನೇ ಮಾಡೋಕ್ಕಾಗಲಿಲ್ಲ.
ಈ ಸಾತ್ವಿಕತೆ 100% ಸಾತ್ವಿಕತೆಯನ್ನು ನಾವು ಏನು ಗುಣಗಣದಲ್ಲಿ ಕಾಣ್ಬೋದು ಅಂದರೆ ಈಶ್ವರನಲ್ಲಿ ಮಾತ್ರ ಕಾಣ್ತೇವೆ. 100% ಶುದ್ಧತೆ. ಅಂಥ ಶುದ್ಧತೆ ಯಾರಿಗಿರುತ್ತೆ ಅವರಿಗೆ ಬರೇ ಹೃದಯವಂತಿಕೆ ಅಲ್ಲ, ಬುದ್ಧಿವಂತಿಕೆ ಬೇಡ ಅಂದರೂ ಕೂಡ ಬರುತ್ತೆ. ಯಾವಾಗ ಅಕ್ಸೆಪ್ಟ್ ಮಾಡ್ಕೋಬೇಕು, ಯಾವಾಗ ರಿಜೆಕ್ಟ್ ಮಾಡಬೇಕು ಅನ್ನೋಂಥದ್ದು ಫ್ರ್ಯಾಕ್ಷನ್ ಆಫ್ ಸೆಕೆಂಡಲ್ಲೇ ಆಯ್ಕೆ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗತ್ತೆ. ಅಂಥ ಸಾತ್ವಿಕತೆಯನ್ನು ಕಲಿಸಿಕೊಡ್ತಕ್ಕಂಥ ಕೆಲಸ ಯಾರ್ದು ಅಂದರೆ ಪರಮಪೂಜ್ಯ ಪೀಠಾಧಿಪತಿ ಸ್ವಾಮೀಜಿಗಳದ್ದು. ನಾವು ಬಲ್ಬ್ಗಳನ್ನ ಓಲ್ಡ್ರಿಗೆ ಫಿಕ್ಸ್ ಮಾಡೋರಷ್ಟೇ, ಬಲ್ಬ್ ಮ್ಯಾನುಫ್ಯಾಕ್ಚರರ್ಸ್ ಅಲ್ಲ. ಬಲ್ಬನ್ನು ನಮಗೆ ಒಳಗೆ ಬೇಕಾದರೆ ಒಳಗೆ, ಹೊರಗೆ ಬೇಕಾದಾಗ ಹೊರಗೆ ಹಾಕ್ಕಂತ ಇದ್ವಿ. ಇಲ್ಲಿವರೆಗೂ ಛಲವಾದಿ ಕಮ್ಯುನಿಟಿನಲ್ಲಿ ಈ ಬಲ್ಬ್ಗಳಲ್ಲಿ ವ್ಯತ್ಯಾಸ ಆಗೋಗ್ಬಿಟ್ಟಿತ್ತು. ಕೆಲವು ಸ್ವಿಚ್ ಹಾಕಿದ್ದು ಅರ್ಧ ಗಂಟೆಗೆ ಹತ್ಕೊಳವು, ಇನ್ನು ಕೆಲವು ಸ್ವಿಚ್ ಹಾಕಿದಾಗ ಬರೇ ಪಕ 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 ಅನ್ನೋವು ಅಷ್ಟೇ. ಅಂಥ ಬಲ್ಬ್ಗಳನ್ನು ಹೊರತುಪಡಿಸಿ ನಮಗೆ ಬೇಕಾಗಿರೋಂಥ ಒಂದು ಒಳ್ಳೆ ಬೆಳಕು ನಾರಾಯಣ ಸ್ವಾಮಿಯವರು, ಛಲವಾದಿ ನಾರಾಯಣ ಸ್ವಾಮಿ. ನೋಡಿ, ಅವರು ಹೆಸರಲ್ಲಿ ಛಲವಾದಿಗಳನ್ನ ಇಟ್ಕೊಳ್ಳೋದ್ರ ಜೊತೆಗೆ ಸ್ವಾಮಿನೂ ಇಟ್ಕೊಂಡಿದ್ದಾರೆ. ಸ್ವಾಮಿ ಅಂದರೂ ಅದೇ, ಈಶ್ವರ ಅಂದರೂ ಅದೇ, ಪ್ರಾಣ ಅಂದರೂ ಕೂಡ ಅದೇನೆ, ಪ್ರಾಣ ಅಂದರೂ ಕೂಡ ಈಶ್ವರನೇ. ಅದಕ್ಕೆ ಅವರಿಗೆ ನಾನು ಮದುವೆ ಆಗಕ್ಕೆ ಯಾರನ್ನೂ ಪ್ರೀತಿಸಲಿಲ್ಲ, ಮದುವೆ ಆದಮೇಲೆ ಪ್ರೀತಿಸಿದ್ದೇನೆ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ಯಾರು ಎಷ್ಟನ್ನು ಹಚ್ಕೋಬೋದು ಅಂತಂದರೆ, ಒಬ್ಬ ಗಂಡ ಹೆಂಡತಿಯನ್ನು ಪ್ರೀತಿಸ್ತೀನಿ ಅಂದರೆ ಪ್ರಾಣದಷ್ಟು ಮಾತ್ರ ಸಾಧ್ಯ. ಹೆಂಡತಿ ಗಂಡನನ್ನು ಪ್ರೀತಿಸಿದರೆ ಪ್ರಾಣದಷ್ಟು ಮಾತ್ರ ಸಾಧ್ಯ. ಹಾಗೆ ಗೆಳೆಯ ಒಬ್ಬ ಗೆಳೆಯನನ್ನು ಪ್ರೀತಿಸಿದರೆ ಪ್ರಾಣದಷ್ಟು ಮಾತ್ರ ಸಾಧ್ಯ. ಹಾಗೆ ಇವತ್ತು ನಮ್ಮ BJP ಪಕ್ಷ ಇದೆ ಅಂತಂದರೆ ಏನು ಬ್ರಾಹ್ಮಣರ ಪಕ್ಷ ಅಂತ ಕರೆದಿದ್ರು, ಆ ಬ್ರಾಹ್ಮಣರ ಜೊತೆಗೆ ಈ ಈಶ್ವರನಾದಂಥನು ಅವನೂ ಸೃಷ್ಟಿಕರ್ತನೆ. ನಾರಾಯಣ ಸ್ವಾಮಿ ಬ್ರಹ್ಮನೋಪಾದಿಯಲ್ಲಿ ಬ್ರಹ್ಮ ಬ್ರಾಹ್ಮಣ ಇಬ್ಬರೂ ಕೂಡಿದಾಗ 100% ರಾಜ್ಯದಲ್ಲಿ ಸಾತ್ವಿಕರು, ನಿಸ್ವಾರ್ಥಿಗಳು, ಪ್ರಾಮಾಣಿಕರು, ವಿಧಾನಸಭೆ ಒಂದೇ ಅಲ್ಲ, ವಿಧಾನ ಪರಿಷತ್ ಒಂದೇ ಅಲ್ಲ, ನಾಳೆ ಸಂಸತ್ತನ್ನು ಕೂಡ ತಲುಪುತ್ತಾರೆ ಅನ್ನೋದರಲ್ಲಿ ಯಾವುದೇ ಅನುಮಾನ ಇಲ್ಲ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅಂಥ ಸಾತ್ವಿಕರು, ನಿಸ್ವಾರ್ಥಿಗಳು, ಪ್ರಾಮಾಣಿಕ ಗುಣನೇ ಒಂದು ಛಲವಾದಿಗಳ ಗುಣ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಾರಾಯಣ ಸ್ವಾಮಿಯವರು ಅದನ್ನು ಕೂಡ ಅವ್ರ ಚೀಟಿಯಲ್ಲಿ ಸೇರಿಸ್ಕೋಬೇಕು. ಚ ಅಂದರೆ ಆರು, ಲಾ ಅಂದರೆ ಆಳವಾಗಿ, ವಾದಿ ಅಂದರೆ ಹೇಳ್ತಕ್ಕಂಥವನು. ಆರನ್ನು ಯಾರು ಆಳವಾಗಿ ಹೇಳ್ತಾನೆ ಅವನನ್ನು ನಾವು ಛಲವಾದಿ ಅಂತ ಕರಿತೇವೆ. ಹಾಗೆ 64 ವಿದ್ಯೆಗಳಲ್ಲಿ ವಾದವಿದ್ಯೆ ಅನ್ನೋದು ಕೂಡ ಒಂದು ಇದೆ. ಅಂದರೆ ಬಂಗಾರ ತಯಾರು ಮಾಡೋದು.
ಬಂಗಾರ ತಯಾರು ಮಾಡೋದು. ಅಂಥ ಬಂಗಾರ ನಮಗೆ ಬ್ರಿಟಿಷ್ನರ ಕಾಲದಲ್ಲಿ ನಾವು ಅದಿರುಗಾರಿಕೆಯಿಂದ ಬಂಗಾರವನ್ನು ತೆಗೆದಂಥ ದಿನಗಳಿದೆ. ಆ ಬ್ರಿಟಿಷ್ನರ್ ಬರೋದ್ಕಿಂತ ಮುಂಚೆ ಏನಾರ ರಾಜ ಮಹಾರಾಜರ ಕಾಲದಲ್ಲಿ ಬಂಗಾರ ತಯಾರು ಮಾಡಿದವ್ರು ಯಾರಾದರೂ ಇದ್ದರು ಅಂದರೆ ಅದು ಛಲವಾದಿಗಳು ಅಂತ ನಾನು ಐತಿಹಾಸಿಕವಾಗಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗೆ ಅಂಥ ಒಂದು ಬಂಗಾರವನ್ನು ನಮ್ಮ BJPಯವರು ನಾರಾಯಣ ಸ್ವಾಮಿಯನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ. ಹಾಗೆ ಸಾಕಷ್ಟು ಬಂಗಾರಗಳು ನಮ್ಮಲ್ಲಿ ಹೇರಳವಾಗಿದ್ದಾವೆ. ಅವಕ್ಕೆ ನಿಮ್ಮ.